ನ್ಯೂಜಿಲೆಂಡ್ ವಿರುದ್ಧ ಮೊದಲ ಏಕದಿನ ಸರಣಿಯಲ್ಲಿ ಶುಭಾರಂಭ ಮಾಡಿದ ಟೀಂ ಇಂಡಿಯಾ ಫುಲ್ ಜೋಶ್ನಲ್ಲಿದೆ. ಮೊದಲ ಪಂದ್ಯಗಳಲ್ಲಿ ಎಂಟು ವಿಕೆಟ್ಗಳ ಜಯವನ್ನ ಸಾಧಿಸಿತ್ತು. ಇದೇ ಖುಷಿಯಲ್ಲಿ ಪಂದ್ಯದ ನಂತರ ಮ್ಯಾಕ್ಲಿನ್ ಪಾರ್ಕ್ ಅಂಗಳದಲ್ಲಿ ಕ್ಯಾಪ್ಟನ್ Virat Kohli, ಮಾಜಿ ಕ್ಯಾಪ್ಟನ್ ಎಂ ಎಸ್ ಧೋನಿ ಕೆಲ ಹೊತ್ತು ಮಜಾ ಮಾಡಿದ್ರು. Self balancing two wheeler Segway ಹತ್ತಿ ರೌಂಡ್ ಹೊಡೆದ್ರು. ಮೊದಲು ಸೆಗ್ವೆ ಹತ್ತಿದ ಕೊಹ್ಲಿ ಹುಷಾರಾಗಿ ಪ್ರಯಾಣಿಸಿದ್ದಾರೆ. ತಮಾಷೆಯ ಹಾವಭಾವಗಳ ಮೂಲಕ ನೆರೆದಿದ್ದವರನ್ನ ಆಕರ್ಷಿಸಿದ್ದಾರೆ. ಕೊಹ್ಲಿ ನಂತರ ಧೋನಿ ಕೂಡ ತಮ್ಮದೇ ಶೈಲಿಯಲ್ಲಿ ಚಕ್ಕರ್ ಹಾಕಿದ್ದಾರೆ. ಬಿಸಿಸಿಐ ತನ್ನ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿರುವ ಈ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದೆ. ನ್ಯೂಜಿಲೆಂಡ್ ವಿರುದ್ಧದ ಐದು ಪಂದ್ಯಗಳ ಏಕದಿನ ಸರಣಿಯ ಕೊನೆಯ ಎರಡು ಪಂದ್ಯ ಹಾಗೂ ಟಿ ಟ್ವೆಂಟಿ ಸರಣಿಯಿಂದ ಕ್ಯಾಪ್ಟನ್ Virat Kohli ಹೊರಗುಳಿಯಲಿದ್ದಾರೆ. ನಿರಂತರ cricket ನಿಂದ ದಣಿದಿರುವ ಕೊಹ್ಲಿಗೆ ವಿಶ್ರಾಂತಿ ನೀಡಲು ಬಿಸಿಸಿಐ ಈ ನಿರ್ಧಾರ ತಳೆದಿದೆ. ಸತತ ಪಂದ್ಯಗಳನ್ನ ಆಡ್ತಿರೋದ್ರಿಂದ ಕೊಹ್ಲಿಗೆ ಫಿಟ್ನೆಸ್ ಸಮಸ್ಯೆ ಉಂಟಾಗಬಹುದು ಎಂಬ ಉದ್ದೇಶದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಬಿಸಿಸಿಐ ಹೇಳಿದೆ. ನ್ಯೂಜಿಲೆಂಡ್ ವಿರುದ್ಧದ ಕೊನೆಯ ಎರಡು ಏಕದಿನ ಹಾಗೂ ಟಿ ಟ್ವೆಂಟಿ ಸರಣಿಯಲ್ಲಿ ರೋಹಿತ್ ಶರ್ಮಾ ತಂಡವನ್ನ ಮುನ್ನಡೆಸಲಿದ್ದಾರೆ. ನ್ಯೂಜಿಲೆಂಡ್ ಪ್ರವಾಸದ ಬಳಿಕ ಆಸ್ಟ್ರೇಲಿಯಾ ಭಾರತದಲ್ಲಿ ನಡೆಯುವ ಆಸ್ಟ್ರೇಲಿಯಾ ವಿರುದ್ಧದ ಸೀಮಿತ ಓವರ್ ಸರಣಿಯಲ್ಲಿ ಕೊಹ್ಲಿ ಆಡಲಿದ್ದಾರೆ ಎಂದು ಬಿಸಿಸಿಐ ತಿಳಿಸಿದೆ.